ನಮಸ್ತೆ ಸ್ನೇಹಿತರೆ, ಹಾಲಿನಂತೆ ಸಾರ್ಥಕ ಬದುಕು ಬಾಳೋಣ. ಒಂದು ಸಲ ಹಾಲು ದೇವರನ್ನು ಕುರಿತು ತಪಸ್ಸು ಮಾಡಿತಂತೆ. ದೇವರು ಪ್ರತ್ಯಕ್ಷನಾಗಿ ಏನು ಸಮಸ್ಯೆ ಎಂದನಂತೆ. ಆಗ ಹಾಲು ಕೇಳಿತಂತೆ, ದೇವರೇ, ನಾನು ಹಾಲು, ಆಕಳು, ಎಮ್ಮೆಯಿಂದ ಬಂದಾಗ ಶುದ್ಧವೇ ಇರುತ್ತೇನೆ. ಆದರೆ ಈ ಪಾಪಿ ಮಾನವ ನನಗೆ ಹುಳಿ ಹಿಂಡಿ ನನ್ನ ಮನಸ್ಸನ್ನು ಕೆಡಿಸಿಬಿಡುತ್ತಾನೆ. ನನಗೆ ಹಾಲಾಗೇ ಇರುವಂತೆ ವರ ಕೊಡು ಎಂದು ಬೇಡಿಕೊಂಡಿತಂತೆ. ಆಗ ದೇವರು ನಕ್ಕು, ಎಲೆ ಹಾಲೇ, ಇಲ್ಲಿ ಕೇಳು. ನೀನು ಹಾಲಾಗಿ ಇರುವ ಬದುಕಿಗೆ ಆಸೆ ಪಡುವ ಮೊದಲು ಈ ಮಾತನ್ನು ಕೇಳು. ನೀನು ಹಾಲಾದರೆ ಒಂದು ದಿನ ಮಾತ್ರ ಬದುಕುವೆ. ಹಾಲಿಗೆ ಎಪ್ಪಾಕಿದರೆ 2 ದಿನ ಬದುಕುವೆ. ಮಜ್ಜಿಗೆಯಿಂದ ಬಂದ ಬೆಣ್ಣೆಯಾದರೆ ವಾರಗಟ್ಟಲೆ ಬಂದು ಬದುಕುವೆ. ಬೆಣ್ಣೆಯನ್ನು ಹದವಾಗಿ ಕಾಯಿಸಿದ ಮೇಲೆ ಒಂದೆರಡು ವೀಳ್ಯದೆಲೆ ಹಾಕಿದರೆ ಘಮಗುಡುವ ತುಪ್ಪವಾಗುವೆ. ತುಂಬ ದಿನ ಬದುಕುವೆ ಹಾಗೂ ಔಷಧವಾಗುವೆ. ಆ ತುಪ್ಪದಿಂದ ದೀಪ ಹಚ್ಚಿದರೆ ನನಗೆ ಬೆಳಕಾಗುವೆ. ಈಗ ಹೇಳು, ಒಂದು ದಿನ ಹಾಲಾಗಿಯೇ ಹುಟ್ಟಿ ಹಾಲಾಗಿಯೇ ಸಾಯುವೆಯಾ, ಅಥವಾ ಕ್ಷಣ ಕ್ಷಣವೂ ಅನುದಿನವೂ ದಿನದಿನವೂ ಬೆಳೆದು ರೂಪಾಂತರ ಪಡೆದು ಭಗವಂತನಿಗೆ ಬೆಳಕಾಗುವೆಯಾ ಎಂದು ದೇವರು ಪ್ರಶ್ನಿಸಿದನಂತೆ. ದೇವರ ಮಾತಿಗೆ ಹಾಲು ಮೂಕವಾಯಿತು, ಶರಣಾಯಿತು. ತನ್ನ ಮನದ ಅಂಧಕಾರ ಮದದಿಂದ ಹೊರಬಂತು. ದೇವರ ಮುಂದೆ ಪ್ರಜ್ವಲಿಸುವ ಬೆಳಕಾಯಿತು. ನಾವು ಹಾಗೆ ಅಲ್ಲವಾ? ನಮ್ಮ ಮನಸ್ಸಿಗೆ ಯಾರೋ ಹುಳಿ ಹಿಂಡಿದರೆಂದು ಕೊರಗದೆ ಎಲ್ಲ ಕಷ್ಟಗಳನ್ನು ಸಹಿಸಿಕೊಂಡು ಹಾಲಾಗಿ, ಮೊಸರಾಗಿ, ಮಜ್ಜಿಗೆ, ಬೆಣ್ಣೆ, ತುಪ್ಪದಂತೆ ದೇವರ ಮುಂದೆ ದೀಪವಾಗುವ ಸಾರ್ಥಕತೆಯ ಬದುಕನ್ನು ಬಾಳೋಣ. ನಮಸ್ತೆ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.